ನೋಡಿಮ್ಮ, ಇದುವರೆಗೂ ನೀವು ಮಾತಾಡಿದ್ರಿ, ಪೂಜೆ ಆಗ್ತಾ ಇತ್ತು. ಈಗ ವಿಚಾರ ಅವರ ಒಂದು ಜೀವನ ಚರಿತ್ರೆ ಬಗ್ಗೆ ತುಂಬಾ ಅದ್ಭುತವಾಗಿ ಮಾತಾಡೋರಿದ್ದಾರೆ. ನೋಡಿಮ್ಮ, ನಿಮ್ಮ ಮಾರ್ಕ್ಸ್ಗೂ ಯೂಸ್ ಆಗತ್ತೆ, ಉಪಯೋಗ ಆಗುತ್ತೆ. ಹಾಗಾಗಿ ಸೈಲೆಂಟ್ ಆಗಿ ಬಹಳ ನಿಶಬ್ದವಾಗಿರ್ಬೇಕಮ್ಮ. ಈ ದಿನ ಉದ್ಘಾಟನಾ ಭಾಷಣವನ್ನು ಮಾಡಬೇಕಾಗಿ ಶ್ರೀ ಶ್ರೀನಿವಾಸ ರೆಡ್ಡಿ ಅವರಲ್ಲಿ ಸವಿನಯವಾಗಿ.
ನಾಡಕಂಡ ಮೇರು ಸಾಹಿತಿ, ಎಲ್ಲರ ಪ್ರೀತಿ ಪಾತ್ರಕ್ಕೆ ಪ್ರೀತಿ ಪಾತ್ರ
ಸರ್, ಅವ್ರು ನೇಪರ್ಸ್ ನೇಬರ್ಸ್ ಸರ್, ಎಷ್ಟೋ ಜನ ನೇಬರ್ಸ್ ಕರ್ಸ್ಕೊಂಡು ಹಾಂ, ಅವ್ರು ಬೇಡ, ಆ ಪೂರ್ತಿ ಬೇಡ, ದಯವಿಟ್ಟು ಇಲ್ಲಿ ಕರ್ಸ್ಕೊಂಬಿಡಿ ಸರ್.
ಜಾಗ ರೆಡ್ಡಿ, ಆ ಮೂಲೆಯಲ್ಲಿರೋರು ಇಲ್ಲಿ ಇಲ್ಲಿ ಬನ್ರಪ್ಪ ಫ್ರಂಟ್.
ಅಷ್ಟು ಜನ ಇಲ್ಲಿ ಕರ್ಸ್ಕೊಂಬಿಡಿ ಸರ್, ಮುಂದೆ.
ಮೇರ ಸಾಹಿತಿಗಳು ಆಗಿರ್ತಕ್ಕಂಥ ಕುವೆಂಪು ಅವರ ಜನ್ಮಶತಾಬ್ದಿಯ ಅಂಗವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ಏನು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಿಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ವ್ಯಕ್ತಿಗಳು, ಸಮಾಜದ ಬಗ್ಗೆ ಕಳಕಳಿ ಉಳ್ಳಂಥವರು, ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾ ಇರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷರು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಗೋಪಾಲ್ ಗೌಡ ಅಣ್ಣವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನನಗೆ ಚಿರಪರಿಚಿತರು, ನನ್ನ ಮಾರ್ಗದರ್ಶಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಶಂಕರಪ್ಪ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನನ್ನ ಅಚ್ಚುಮೆಚ್ಚಿನ ಆತ್ಮೀಯರಾಗಿರ್ತಕ್ಕಂಥ ನಾಗರಾಜಣ್ಣವರೇ ಮತ್ತು ಈ ಕನ್ನಡ ಭಾಷೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ನಿರಂತರವಾಗಿ ಕನ್ನಡಕ್ಕಾಗಿ ಸೇವೆ ಮಾಡ್ತಾ ಇರ್ತಕ್ಕಂಥ ನನ್ನ ಆತ್ಮೀಯರಾದಂಥ ಮುರಳಿಯವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ನನ್ನ ಸನ್ಮಿತ್ರರು ಆಗಿರ್ತಕ್ಕಂಥ ಕಸಾಪದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಜಯರಾಮ್ ರೆಡ್ಡಿ ಅವರೇ, ಎಲ್ಲ ಉಪನ್ಯಾಸಕ ವೃಂದದವರೇ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಮತ್ತು ದೃಷ್ಟಿ ಮತ್ತು ಪತ್ರಿಕಾ ಮಾಧ್ಯಮದವರೇ, ಪ್ರೀತಿಯ ಮಕ್ಕಳೇ, ಇದು ಬಹಳ ಅರ್ಥಪೂರ್ಣವಾದಂಥ ದಿನ, ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ಒಂದು ದಿನ. ಏನು ಈ ಅಖಂಡ ಕರ್ನಾಟಕ ಮಹಾನ್ ಚೇತನಗಳನ್ನು, ಸಾಹಿತ್ಯಗಳನ್ನು ಕಂಡಿದೆ. ಆ ಸಾಹಿತ್ಯಗಳಲ್ಲಿ ಒಳ್ಳೆಯ ಒಂದು ಸಾಹಿತ್ಯವನ್ನು ರಚಿಸಿ ಈ ಲೋಕಕ್ಕೆ ಸಮರ್ಪಣೆ ಮಾಡಿ ಹೋಗಿರ್ತಕ್ಕಂಥ ಮೇರು ಸಾಹಿತ್ಯಗಳಲ್ಲಿ ಕುವೆಂಪು ಅವರು ಕೂಡ ಒಬ್ಬರಾಗಿದ್ದರು. ಇವತ್ತು ಅವರ ಜನ್ಮದಿನವನ್ನು ನಾವು ಯಾಕೆ ಆಚರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕುವೆಂಪು ಅವರು ಇವತ್ತು ನಮ್ಮ ಮುಂದಿಲ್ಲ. ಅವರು ನಮ್ಮನ್ನು ಹಗಲಿ ಬಹಳಷ್ಟು ವರ್ಷಗಳಾಗಿದೆ. ಆದರೆ ಅವರು ಬಿಟ್ಟು ಹೋಗಿರ್ತಕ್ಕಂಥ ಕವನಗಳು, ಅವರು ಬಿಟ್ಟು ಹೋಗಿರ್ತಕ್ಕಂಥ ಬರಹಗಳು, ಅವರು ಬಿಟ್ಟು ಹೋಗಿರ್ತಕ್ಕಂಥ ಸಾಹಿತ್ಯ ಇವತ್ತು ನಮ್ಮ ಕಣ್ಮುಂದಿದೆ. ಅದು ಯಾವತ್ತೂ ಕೂಡ ಸಮಾಜಕ್ಕೆ ಒಂದು ದಿಕ್ಸೂಚಿಯಾಗಿ ನಿಂತಿದೆ. ಯಾಕೆಂದರೆ ವಿವಿಧ ವಿಚಾರಗಳ ಬಗ್ಗೆ ತಮ್ಮದೇ ಆದಂಥ ಶೈಲಿಯಲ್ಲಿ ಅನೇಕ ಸಂದೇಶಗಳನ್ನು ಕೊಟ್ಟು ಹೋಗಿರ್ತಕ್ಕಂಥವರು ಕುವೆಂಪು ಅವರು. ಉದಾಹರಣೆಗೆ ಹೇಳಬೇಕಾದ್ರೆ, ಶಿಕ್ಷಣದ ಬಗ್ಗೆ ಅವ್ರಿಗೆ ಅಪಾರವಾದಂಥ ಒಂದು ಪ್ರೇಮ ಇತ್ತು. ಶಿಕ್ಷಣ ಪ್ರಿಯರವರು. ಹಾಗಾಗಿ ಶಿಕ್ಷಣದ ಬಗ್ಗೆ ಅವರು ಒಂದು ಕಡೆ ಹೇಳ್ತಾರೆ, ಮಗು ಹುಟ್ಟುತ್ತಲೇ ವಿಶ್ವಮಾನವ, ಮಗು ಬೆಳೀತಾ ಬೆಳೀತಾ ಅವನು ಅಲ್ಪಮಾನವನಾಗ್ತಾನೆ. ಅಲ್ಪಮಾನವನಾಗಿರ್ತಕ್ಕಂಥ ಮನುಷ್ಯನನ್ನ ಮತ್ತೆ ವಿಶ್ವಮಾನವನತ್ತ ಕೊಂಡೊಯ್ಯಬೇಕಾದ್ರೆ ಶಿಕ್ಷಣ ಅಗತ್ಯ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಏನಿದ್ರ ಭಾವಾರ್ಥ? ಮನುಷ್ಯ ಮಗು ಹುಟ್ಟಿದಾಗ ಅದು ನಿಷ್ಕಲ್ಮಶವಾದಂಥ ಮನಸ್ಸು, ಅದಕ್ಕೆ ಸರಿ ಯಾವುದು ತಪ್ಪು ಯಾವುದು ಗೊತ್ತಿಲ್ಲ. ಅವರನ್ನು ದೇವರಿಗೆ ಹೋಲಿಸ್ತಾರೆ, ವಿಶ್ವಮಾನವ ಅಂತ ಹೋಲಿಸ್ತಾರೆ ಕುವೆಂಪು ಅವರು. ಕಾಲಕ್ರಮೇಣ ಮನುಷ್ಯ ಬದುಕ್ತಾ ಬೆಳೀತಾ ಬೆಳೀತಾ ಅಲ್ಪಮಾನವನಾಗ್ತಾನೆ. ಯಾಕೆ? ಒಂದು ಕೆಟ್ಟ ಆಲೋಚನೆಗಳನ್ನು ಮೈಗೆ ತಲೆಯಲ್ಲಿ ತುಂಬಿಕೊಂಡು ಏನು ಕೆಟ್ಟ ವಿಚಾರಗಳಿಗೆ ಕೈ ಹಾಕಿ ಸಮಾಜದಲ್ಲಿ ಒಬ್ಬ ಸಣ್ಣ ಮನುಷ್ಯ ಅಥವಾ ಅಲ್ಪ ಮನುಷ್ಯ ಅನ್ಸ್ಕೊಳ್ತಾನೆ. ಕೆಟ್ಟ ಆಲೋಚನೆಗಳು ಅವನ ತಲೆಯಲ್ಲಿ ತುಂಬಿರ್ತವೆ. ಆ ಕೆಟ್ಟ ಆಲೋಚನೆಗಳನ್ನು ತುಂಬಿರ್ತಕ್ಕಂಥ ಮನುಷ್ಯನನ್ನು ಮತ್ತೊಮ್ಮೆ ವಿಶ್ವಮಾನವನ ತೆಗೆದುಕೊಂಡು ಹೋಗಬೇಕಾದ್ರೆ ಅವನಿಗೆ ಶಿಕ್ಷಣ ಕೊಟ್ಟರೆ ಅವನಲ್ಲಿರ್ತಕ್ಕಂಥ ಎಲ್ಲ ತಪ್ಪುಗಳು ಹೋಗಿ ಅವನು ಮತ್ತೆ ವಿಶ್ವಮಾನವನಾಗ್ತಾನೆ. ಅಂದರೆ ಅಷ್ಟೊಂದು ಶಕ್ತಿ ಈ ಶಿಕ್ಷಣಕ್ಕಿದೆ ಅಂತಕ್ಕಂಥ ಒಂದು ಮಾತನ್ನು ಕುವೆಂಪು ಅವರು ಹೇಳಿದ್ರು. ಮತ್ತೆ ಮತ್ತೆ ಅವ್ರು ಹೇಳ್ತಾರೆ, ಈ ಶಿಕ್ಷಣಕ್ಕೆ ಎಷ್ಟು ಮಹತ್ವ ಇದೆ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ, ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಅಥವಾ ಒಬ್ಬ ಒಬ್ಬ ಸಾಮಾನ್ಯ ವ್ಯಕ್ತಿ ಅವನಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳನ್ನು ಹೋಗಲಾಡಿಸಿ ಅವನ ದೈವದತ್ತ ಕೊಂಡೊಯ್ತಕ್ಕಂಥ ಶಕ್ತಿ ಏನಾದರೂ ಈ ಪ್ರ ಪ್ರಪಂಚದಲ್ಲಿದೆ ಅಂತ ಹೇಳಿದ್ರೆ ಅದು ಶಿಕ್ಷಣಕ್ಕೆ ಮಾತ್ರ ಎಂಬತಕ್ಕಂಥ ಒಂದು ಮಾತನ್ನು ಕುವೆಂಪು ಅವರು ಹೇಳಿದರು. ಅದಕ್ಕಾಗಿ ನಾವು ಪಡಿತಕ್ಕಂಥ ಒಂದು ಶಿಕ್ಷಣ, ಅವ್ರು ಹೇಳ್ತಕ್ಕಂಥದ್ದು, ನಾವು ಪಡಿತಕ್ಕಂಥ ಒಂದು ಶಿಕ್ಷಣ ಅದು ಗುಣಾತ್ಮಕವಾಗಿರಬೇಕು.
ಮೌಲ್ಯಾಧಾರಿತವಾದಂಥ ಶಿಕ್ಷಣವನ್ನು ಪಡೆಯಬೇಕು. ಮೌಲ್ಯವಿಲ್ಲದ ಶಿಕ್ಷಣ ಬದುಕಿಗೆ ಯಾವತ್ತೂ ಕೂಡ ನಮಗೆ ಕೆಲಸಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಾವು ಪಡೆದಂಥ ಒಂದು ಶಿಕ್ಷಣ ಅರ್ಥಪೂರ್ಣವಾಗಬೇಕಾದ್ರೆ ಅದಕ್ಕೆ ಅದನ್ನು ಮೌಲ್ಯಗಳನ್ನು ನಾವು ಮೈಗೂಡಿಸ್ಕೊಂಡು ಬದುಕಿದಾಗ ಮಾತ್ರ ನಾವು ಪಡೆದಂಥ ಒಂದು ಶಿಕ್ಷಣಕ್ಕೆ ಅರ್ಥ ಐತೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದರು ಕುವೆಂಪು ಅವರು. ಅಷ್ಟೇ ಅಲ್ಲ, ಇನ್ನು ಹಲವಾರು ವಿಚಾರಗಳು ಕೂಡ ಚರ್ಚೆ. ಕನ್ನಡ ಭಾಷೆಯನ್ನು ಪ್ರೀತಿಸುವವರಾಗಿದ್ದರು. ಕನ್ನಡದ ಒಂದು ಕಂಪನಿ ವಿಶ್ವಕ್ಕೆ ಸಾರಿದಂಥವರು ಕುವೆಂಪು ಅವರವರು. ತಾವು ಎಷ್ಟು ಕನ್ನಡವನ್ನು ಅಭಿಮಾನಿಸ್ತಾ ಇದ್ರೋ ಈ ಕಂಪನ್ನ, ಕನ್ನಡದ ಒಂದು ಕಂಪನ್ನ ತಮ್ಮ ಬರಹಗಳ ಮೂಲಕ, ತಮ್ಮ ಕವನಗಳ ಮೂಲಕ ವಿಶ್ವಕ್ಕೆ ಸಾರಿದಂಥವರು, ಕನ್ನಡದ ಒಂದು ಕಂಪನ್ನ ಇಡೀ ಪ್ರಪಂಚಕ್ಕೆ ಪ್ರಸರಿಸಿದಂಥವರು ಕುವೆಂಪು ಅವರವರು. ಯಾಕೆಂದರೆ ಅವರ ಬರಹಗಳನ್ನು ನೋಡಿ, ಅವರ ಕಾವ್ಯ ರಚನೆಯನ್ನು ನೋಡಿ, ಅವರು ಕೊಟ್ಟಿರ್ತಕ್ಕಂಥ ಸಂದೇಶಗಳನ್ನು ನೋಡಿ ಅದರಿಂದ ಪ್ರತಿಯೊಬ್ಬರು ಕೂಡ ಪ್ರೇರಿತರಾಗಲೇಬೇಕು. ಹೇಳ್ತಾರೆ ಅವರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರು. ಅಪ್ಪ, ನೀನು ಎಲ್ಲಾದರೂ ಇರು, ಅಮೆರಿಕಾದಲ್ಲಿರು, ಜಪಾನಲ್ಲಿರು, ಜರ್ಮನಿಯಲ್ಲಿರು, ಆದರೆ ನಾನೊಬ್ಬ ಕನ್ನಡಿಗ ಅನ್ನೋದನ್ನು ಮಾತ್ರ ಮರಿಬಾರ್ದು. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಎಷ್ಟು ಅದ್ಭುತವಾದಂಥ ಸಂದೇಶಗಳನ್ನು ಈ ಸಮಾಜಕ್ಕೆ ಕೊಟ್ಟು ಹೋದಂಥವರು ಕುವೆಂಪು ಅವರು. ಇಂತಹ ಸಂದೇಶಗಳ ಮೂಲಕ ಇಡೀ ಸಮಾಜಕ್ಕೆ ಒಂದು ಪ್ರೇರಣೆ ಕೊಟ್ಟು ಎಲ್ಲರೂ ಕೂಡ ಇಂಥ ಇಂಥ ಸಂದೇಶಗಳನ್ನು ಓದಿದಾಗ ಪ್ರತಿಯೊಬ್ಬರು ಕೂಡ ಪ್ರೇರಣೆಗೆ ಒಳಗಾಗ್ತಾರೆ. ನಾನು ಕನ್ನಡಿಗ, ನನ್ನ ಭಾಷೆಗೆ ನಾನು ಯಾಕೆ ದುಡಿಬಾರ್ದು, ನನ್ನ ಭಾಷೆದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಾನು ಯಾಕೆ ಶ್ರಮಿಸಬಾರ್ದು, ಇಲ್ಲ ನನ್ನ ಭಾಷೆಯನ್ನು ಉಳಿಸ್ಬೇಕಂತಕ್ಕಂಥ ಪ್ರತಿಯೊಬ್ಬರು ಕೂಡ ಪ್ರೇರಣೆಗೆ ಒಳಗಾಗಿ ಕನ್ನಡವನ್ನು ಬೆಳೆಸುವಂಥ ಮನಸ್ಸುಗಳನ್ನು ಬೆಳೆಸ್ಕೊಳ್ತಾರೆ. ಆ ರೀತಿಯಲ್ಲಿ ಸಾಹಿತ್ಯವನ್ನು ಪ್ರಸರಿಸಿದಂಥವರು ಕುವೆಂಪುರವರು. ಅವರನ್ನು ನಾವು ಇವತ್ತು ಮರೆಯುವಂತಿಲ್ಲ. ಅದಕ್ಕಾಗಿ ಅವರು ಇನ್ನೊಂದು ಅವರಲ್ಲಿ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಯಾವತ್ತೂ ನಾನು ರಚಿಸಿದಂಥ ಸಾಹಿತ್ಯವೇ ಶ್ರೇಷ್ಠ, ನಾನೇ ಸರ್ವಶ್ರೇಷ್ಠ ಸಾಹಿತ್ಯ ಅಂತ ಯಾವತ್ತೂ ಅವರು ಹೇಳ್ಕೊಳ್ಳಿಲ್ಲ. ಅಂತ ಅಹಂ ಅವರಲ್ಲಿ ಯಾವತ್ತೂ ಕೂಡ ಇರಲಿಲ್ಲ. ಅದಕ್ಕೊಂದು ಸಣ್ಣ ಉದಾಹರಣೆಯನ್ನು ಕೊಡ್ತೇನೆ. ಅವರು ಎಷ್ಟು ಸರಳ ಸಜ್ಜನಿಕೆ ವ್ಯಕ್ತಿಯಾಗಿದ್ದು ಅಂತ ಹೇಳಿದ್ರೆ, ಒಂದ್ಸಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದೆ. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡದ ದಿಗ್ಗಜರು, ಸಾಹಿತ್ಯ ದಿಗ್ಗಜರು ಎಲ್ಲರೂ ಬಂದಿರ್ತಾರೆ. ಅದರ ಅಧ್ಯಕ್ಷತೆಯನ್ನು ಕುವೆಂಪು ಅವರು ವಹಿಸಿರ್ತಾರೆ. ಪ್ರತಿಯೊಬ್ಬರು ಕೂಡ ಮಾತಾಡುವಂಥ ಅವಕಾಶವನ್ನು ಕೊಡ್ತಾರೆ. ಎಲ್ಲ ಕವಿಗಳು ವೇದಿಕೆಗೆ ಬರ್ತಾರೆ. ವೇದಿಕೆಗೆ ಬಂದು ಪ್ರತಿಯೊಬ್ಬರು ಕೂಡ ಕುವೆಂಪು ಅವರನ್ನು ಹೊಗಳ್ತಾ ಇರ್ತಾರೆ. ಕುವೆಂಪು ಅವರ ಒಂದು ಸಾಹಿತ್ಯವನ್ನು ಹೊಗಳ್ತಾ ಇರ್ತಾರೆ. ಅದ್ಯಾಕೋ ಕುವೆಂಪು ಅವ್ರಿಗೆ ಇಡಿಸೋದಿಲ್ಲ. ಆಗ ಸಭೆಯ ಒಂದು ಅನುಮತಿಯನ್ನು ಕೇಳಿ ಮಧ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ಇದು ಕನ್ನಡದ ಸಾಹಿತ್ಯದ ಬಗ್ಗೆ ಹೇಳ್ತಾ ಸಾಹಿತ್ಯದ ಬಗ್ಗೆ ಹೇಳುವಂಥ ಒಂದು ವೇದಿಕೆ ಇದು, ಕುವೆಂಪು ಅವರನ್ನು ಹೊಗಳುವಂಥ ವೇದಿಕೆ ಅಲ್ಲ. ದಯವಿಟ್ಟು ನನ್ನನ್ನು ಯಾರು ಹೊಗಳಬೇಡಿ, ದಟ್ಟ ಕಾರಣದಲ್ಲಿ ನಾನು ಪುಟ್ಟಲಾಟೇನು ಅಂತಾರೆ.
ಏನಿದೆ ಅರ್ಥ? ದಟ್ಟ ಕಾರಣದಲ್ಲಿ ನಾನು ಪುಟ್ಟಲಾಟೇನು ಅಂದ್ರೆ, ಸಾಹಿತ್ಯ ಒಂದು ದಟ್ಟವಾದಂಥ ಅರಣ್ಯ ಇದ್ದಾಗೆ, ಆ ದಟ್ಟವಾದಂಥ ಅರಣ್ಯದಲ್ಲಿ ಎಲ್ಲೋ ಚಿಕ್ಕದಾದಂಥ ಒಂದು ದೀಪ ನಾನು, ಆ ಪ್ರದೇಶಕ್ಕೆ ಮಾತ್ರ ಒಂದು ಬೆಳಕನ್ನು ಕೊಡುವ ಮಟ್ಟಕ್ಕೆ ನಾನು ಸಾಹಿತ್ಯವನ್ನು ರಚಿಸಿದ್ದೇನೆ. ಇಡೀ ಕಾಡಿಗೆ ಅಥವಾ ಅರಣ್ಯಕ್ಕೆ ದೊಡ್ಡದಾದಂಥ ಏನು ಬೆಳಕನ್ನು ಕೊಡುವಂಥ ಮಟ್ಟಕ್ಕೆ ನಾನು ಸಾಹಿತ್ಯವನ್ನು ರಚಿಸಿಲ್ಲ. ನನ್ನ ಸಾಹಿತ್ಯ ಬಹಳ ಚಿಕ್ಕದಾದದ್ದು, ದೊಡ್ಡ ಮಟ್ಟಕ್ಕೆ ನಾನು ಸಾಹಿತ್ಯವನ್ನು ರಚಿಸಿಲ್ಲ, ನನ್ನನ್ನು ಹೊಗಳಬೇಡಿ ಅಂತಾರೆ. ಅದಕ್ಕೆ ದಟ್ಟ ಕಾರಣದಲ್ಲಿ ನಾನು ಪುಟ್ಟಲಾಟೇನು ಅಂತಾರೆ. ಎಷ್ಟು ಅದ್ಭುತವಾಗಿ ತಮ್ಮನ್ನು ತಾವು ವಿಮರ್ಶೆ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಇವತ್ತು ನಾವಿಲ್ಲಿ ನೋಡಬೇಕಾಗ್ತದೆ. ಅಷ್ಟೇ ಅಲ್ಲ, ಕನ್ನಡದ ಒಂದು ಕಂಪನ್ನ ಏನು ನಮ್ಮ ಅನೇಕ ಸಾಹಿತ್ಯಗಳನ್ನು ಇವತ್ತು ನಾವು ನೋಡ್ತೀವಿ. ಹಿಂದಿನ ಕಾಲದಿಂದ ಪರಂಪರೆಯಿಂದ ಬಂದಿರತಕ್ಕಂಥ ಸಾಹಿತ್ಯಗಳನ್ನು ಇವತ್ತು ನಾವು ನೋಡ್ತೀವಿ. ಅವರ ಬಗ್ಗೆ ಕೂಡ ಬಹಳಷ್ಟು ಮೆಲುಕನ್ನು ಹಾಕ್ತಾರೆ ಕುವೆಂಪು ಅವರು. ನಮ್ಮ ಹಿಂದಿನ ಸಾಹಿತ್ಯಗಳ ಬಗ್ಗೆ ಎಷ್ಟು ಅದ್ಭುತವಾಗಿ ಅವರು ಮಾತಾಡ್ತಾರೆ ಅಂತ ಹೇಳಿದ್ರೆ, ಅವರೊಂದು ಮಾತಾಡ್ತಾರೆ ಸಾಹಿತ್ಯಗಳ ಬಗ್ಗೆ ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ. ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗ ವರ್ಮ ಷಡಕ್ಷರ ಸರ್ವಜ್ಞ, ಸ್ವತಃ ಸರಸ್ವತಿಯೇ ರಚಿಸಿದ ಸ್ವತಃ ಸರಸ್ವತಿಯೇ ರಚಿಸಿದ ಒಂದು ಸಚಿವ ಮಂಡಲ ಅಂತಾರೆ. ಅಂದ್ರೆ ನೃಪತುಂಗನೇ ಚಕ್ರವರ್ತಿ, ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ ಬಸವೇಶ್ವರ ನಾರಾಯಣಪ್ಪ ಸರ್ವಜ್ಞ ಷಡಕ್ಷರ ಸ್ವತಃ ಸರಸ್ವತಿಯೇ ರಚಿಸಿದೊಂದು ಸಚಿವ ಮಂಡಲ ಅಂತಾರೆ. ಅಂದ್ರೆ ಏನಿದು ಭಾವಾರ್ಥ? ಅದರ ಭಾವಾರ್ಥ ಇಷ್ಟೇ, ಈ ವ್ಯಕ್ತಿಗಳು ಯಾರು ಕೂಡ ಇಲ್ಲ ಜೀವಂತವಾಗಿ, ಆದರೆ ಅವರು ರಚಿಸಿ ಹೋಗಿರ್ತಕ್ಕಂಥ ಏನು ಕವನಗಳು, ಅವರ ಬರಹಗಳು ಈ ಪ್ರಪಂಚ ಉಳಿದಿರೋವರೆಗೂ ಅಜ ಅಜರಾಮರ. ಇವತ್ತು ಮಂತ್ರಿಮಂಡಲಗಳು ಇವತ್ತು ಬರ್ಬೋದು, ಈಗಿರುವ ಮಂತ್ರಿಮಂಡಲಗಳು ಇವತ್ತು ಬರ್ಬೋದು, ನಾಳೆ ಹೋಗ್ಬೋದು. ಆದರೆ ಈ ಮಂಡ ಮಂತ್ರಿಮಂಡಲ ಇದೆಯಲ್ಲ, ಅವ್ರು ಹೇಳ್ತಾ ಇದ್ದಾರೆ ಕುವೆಂಪು ಅವರು, ಇದು ಸ್ವತಃ ಸರಸ್ವತಿಯೇ ರಚಿಸಿದಂಥ ಮಂತ್ರಿಮಂಡಲ. ಇದು ಎಲ್ಲಿವರೆಗೂ ಇರ್ತದೆ ಅಂತ ಹೇಳಿದ್ರೆ ಈ ಪ್ರಪಂಚ ಬದುಕಿರೋವರೆಗೂ ಈ ಮಂತ್ರಿಮಂಡಲ ಇರ್ತದೆ. ಇದು ಶಾಶ್ವತವಾದಂಥ ಮಂತ್ರಿಮಂಡಲ. ಅಂದ್ರೆ ಅವರ ಕವನಗಳು, ಅವರ ಬರಹಗಳು, ಅವರ ಸಾಹಿತ್ಯಗಳು ಈ ಪ್ರಪಂಚ ಇರುವವರೆಗೂ ಅಜರಾಮರ ಅಂತಕ್ಕಂಥ ಒಂದು ಸಂದೇಶವನ್ನ ರವಾನಿಸಿದಂಥವರು ಕುವೆಂಪು ಅವರು. ಅಷ್ಟೇ ಅಲ್ಲ, ಕುವೆಂಪುರವರು ವೈಚಾರಿಕತೆಯ ಬಗ್ಗೆ ಬಹಳಷ್ಟು ಒತ್ತನ್ನು ಕೊಟ್ಟಂಥವರು. ಏನು ವೈಚಾರಿಕತೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಒಂದು ಧರ್ಮ ಇರ್ತದೆ. ಆ ಧರ್ಮದಲ್ಲಿ ವೈಚಾರಿಕತೆಯನ್ನು ಕಾಣಬೇಕು ನಾವು. ಅವರು ಯಾವತ್ತೂ ಹೋರಾಟಗಳು ಮಾಡಲಿಲ್ಲ, ಯಾವತ್ತೂ ಪ್ರತಿಭಟನೆಗಳನ್ನು ಮಾಡಲಿಲ್ಲ. ಆದರೆ ಧರ್ಮದಲ್ಲಿರ್ತಕ್ಕಂಥ ಒಂದು ಮೂಢನಂಬಿಕೆಗಳು ಇದನ್ನು ಹೋಗಲಾಡಿಸುವಂಥ ರೀತಿಯಲ್ಲಿ ಕವನಗಳನ್ನು ರಚಿಸಿ ಇಡೀ ವಿಶ್ವಕ್ಕೆ ಸಾರಿದಂಥವರು ಕುವೆಂಪುರವರು. ಅಂದರೆ ತಮ್ಮ ಬರಹಗಳ ಮೂಲಕ ಈ ಮೂಢ ನಂಬಿಕೆಗಳನ್ನು ಕೈಬಿಟ್ಟು ಧರ್ಮದಲ್ಲಿ ಒಳ್ಳೆಯ ವೈಚಾರಿಕತೆಯನ್ನು ಕಾಣಬೇಕು. ಆ ವೈಚಾರಿಕತೆಯನ್ನು ಕಾಣಿದಾಗ ಮಾತ್ರ ಆ ಧರ್ಮಕ್ಕೆ ಒಂದು ಅರ್ಥ ಇರ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ಇಡೀ ವಿಶ್ವಕ್ಕೆ ಸಾರಿದಂಥವರು ಕುವೆಂಪುರವರು. ಅಷ್ಟೇ ಅಲ್ಲ, ಅವರೊಂದು ಭಾವನೆ ಇತ್ತು, ಎಲ್ಲರೂ ಕೂಡ ಜೀವನದಲ್ಲಿ ಒಂದು ಭಾವನಾತ್ಮಕವಾದಂಥ ಒಂದು ಜೀವನವನ್ನು ನಡೆಸಬೇಕು. ಯಾಕೆಂದ್ರೆ ಎಲ್ಲರೂ ಕೂಡ ನಾಗರಿಕರಾಗಿ ಭಾವನಾತ್ಮಕವಾದಂಥ ಒಂದು ಜೀವನವನ್ನು ನಡೆಸಬೇಕಂತಕ್ಕಂಥ ಒಂದು ಆಶಯವೂ ಕೂಡ ಕುವೆಂಪು ಅವರದ್ದಾಗಿತ್ತು. ಯಾಕೆ ಮಾತಂತ ಹೇಳ್ತಾ ಅಂತ ಹೇಳಿದ್ರೆ, ಅವರೊಂದು ಕಡೆ ಹೇಳ್ತಾರೆ, ಯಾವತ್ತು ಮನುಷ್ಯ ತನ್ನ ಅಭ್ಯುದಯಕ್ಕಿಂತ ಇತರರ ಅವನತಿ ಬಗ್ಗೆ ಬಹಳಷ್ಟು ಸಂತೋಷ ಪಡ್ತಾನೆ ಮನುಷ್ಯ, ಇದಾಗಬಾರ್ದು. ಯಾವತ್ತು ಮನುಷ್ಯ ತನ್ನ ಬೆಳವಣಿಗೆ ಬಗ್ಗೆ ತಾನು ಗಮನ ಕೊಡಬೇಕು, ತನ್ನ ಬೆಳವಣಿಗೆ ಅಭ್ಯುದಯದ ಬಗ್ಗೆ ತಾನು ಗಮನ ಕೊಡಬೇಕೇ ವಿನಃ ಇನ್ನೊಬ್ಬನ ಕೆಟ್ಟಾಗ್ದ ಕೆಟ್ಟದಾಗ್ತಾ ಇದ್ದಾರೆ ಅದನ್ನ ನೋಡಿ ನಗೋದು, ಇನ್ನೊಬ್ಬರಿಗೆ ತೊಂದರೆ ಆಗ್ತಾ ಇದೆ ಅಂದ್ರೆ ಅದರಿಂದ ಖುಷಿ ಪಡ್ತಕ್ಕಂಥದ್ರಲ್ಲೇ ಮಗ್ನಾಗಿದ್ದಾನೆ, ಇದು ಆಗೋದು ಬೇಡ. ಇನ್ನೊಬ್ಬರ ಕತೆ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನಿನ್ನ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡು, ಆಗ ಒಳ್ಳೆಯ ಸತ್ಪ್ರಜೆಯಾಗಿ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಎಂಬತಕ್ಕಂಥ ಒಂದು ಸಂದೇಶವನ್ನು ಇಡೀ ವಿಶ್ವಕ್ಕೆ ಸಾರಿದಂಥವರು ಕುವೆಂಪುರವರು. ಅಂತ ಮಹಾನ್ ವ್ಯಕ್ತಿಗಳನ್ನು ಕಂಡಂಥ ಈ ಅಖಂಡ ಕರ್ನಾಟಕ, ನಮ್ಮ ಭಾಷೆ, ನಮ್ಮ ಪರಂಪರೆ, ನಮ್ಮ ಸಂಸ್ಥೆ, ನಮ್ಮ ಸಾಹಿತ್ಯ ಅಜರಾಮರ. ಬಹುಶಃ ನೀವೆಲ್ಲರೂ ಕೂಡ ಒಂದು ವಿಷಯವನ್ನು ತಿಳ್ಕೋಬೇಕು. ಕನ್ನಡದ ಬಗ್ಗೆ ಹೇಳಬೇಕಾದ್ರೆ, ಒಂದ್ಸಲಿ ಅಮೆರಿಕ ಭಾಷಾ ವಿಜ್ಞಾನ ಸಂಸ್ಥೆಯವರು ಒಂದು ಸರ್ವೆ ಮಾಡ್ತಾರೆ. ಏನಂದ್ರೆ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳಲ್ಲಿ ಸರ್ವಶ್ರೇಷ್ಠ ಭಾಷೆ ಯಾವುದು, ಒಳ್ಳೆ ಲಿಪಿಯಿಂದ ಕೂಡಿರ್ತಕ್ಕಂಥ ಭಾಷೆಗಳು ಯಾವುದು ಅಂತಕ್ಕಂಥ ಒಂದು ಪಟ್ಟಿ ಮಾಡಿದಾಗ ಆ ಪಟ್ಟಿಯಲ್ಲಿ ಮೂವತ್ತು ಭಾಷೆಗಳು ಅವ್ರಿಗೆ ಸಿಗ್ತದೆ. ಆ ಮೂವತ್ತುಗಳಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದಂಥ ಭಾಷೆ ಏನಾದರೂ ಇದ್ರೆ ಅದು ಕನ್ನಡ ಭಾಷೆ. ಅಂತ ಪರಂಪರೆ ಉಳ್ಳಂಥ ಭಾಷೆಯನ್ನು ನಾವು ಇವತ್ತು ನಿಮ್ಮಲ್ಲಿ ಒಂದೇ ಒಂದು ಮನವಿ ಮಾಡ್ತೀನಿ, ಕೇವಲ ಭಾಷಣ ಮಾಡಿದ್ರೆ ಸಾಲದು. ನಮ್ಮ ಭಾಷೆ ಬಗ್ಗೆ ನಮಗೆ ಅಭಿಮಾನ ಇರಬೇಕು, ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು, ನಮ್ಮ ಪರಂಪರೆಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ನಾನೊಬ್ಬ ಕನ್ನಡಿಗ ಅಂತಕ್ಕಂಥ ಹೆಮ್ಮೆ ಸದಾ ನಮ್ಮನ್ನು ಕಾಡ್ತಾ ಇರಬೇಕು. ಆಗಲೇ ಈ ಕನ್ನಡವನ್ನು ಉಳಿಸ್ಲಿಕ್ಕಾಗ್ತದೆ, ಈ ಕನ್ನಡವನ್ನು ಬೆಳೆಸ್ಲಿಕ್ಕಾಗ್ತದೆ ಅಂತ ಹೇಳ್ತಾ ಈ ಒಂದು ಸದಾವಕಾಶವನ್ನು ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ಗೌಡಣ್ಣವರು ಈ ಒಂದು ಒಳ್ಳೆಯ ವೇದಿಕೆಯನ್ನು ನನಗೆ ಏನು ಕಲ್ಪಿಸ್ಕೊಟ್ಟಿದ್ದಾರೆ, ನಿಜವಾಗ್ಲೂ ಕೂಡ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಇಂಥ ಕುವೆಂಪುರವರ ಗುಣಗಾನ ಮಾಡುವಂಥ ಅವಕಾಶವನ್ನು ಅವರು ನನಗೇನು ಕಲ್ಪಿಸ್ಕೊಟ್ಟಿದ್ದಾರೆ, ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸಿ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನನ್ನ ನಮನಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.